Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ವಿಡಿಯೋದ ಬಿಗಿನಿಂಗಲ್ಲೇ ನಾನು ನನ್ನ ವೆಯ್ಟ್ನ ರಿವೀಲ್ ಮಾಡಿದ್ದೀನಿ. ಸೊ ನಿನ್ನೆ ವೆಯ್ಟ್ಗಿಂತ ಇವತ್ತಿನ ವೆಯ್ಟಲ್ಲಿ 100 ಗ್ರಾಮ್ಸ್ ನಮಗೆ ಡಿಫ್ರೆನ್ಸ್ ತೋರಿಸ್ತಾ ಇದೆ. ಸೊ ನೀವೇ ನೋಡ್ಬೋದು. ಫ್ರೆಂಡ್ಸ್, ಏನ್ ಗೊತ್ತಾ, ಇವತ್ತು ಬೆಳಗ್ಗೆಯಿಂದ ನಾನು ಸಂಜೆ ತನಕ ಯಾವ ರೀತಿ ಎಲ್ಲ ಡಯಟ್ ಮಾಡ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಡಯಟ್ ಜೊತೆಗೆ ಒಂದ್ ಕಡೆ ಹೋಗೋದಿದೆ ಆಯ್ತಾ. ಅದಕ್ಕಿಂತ ಮೊದಲು ನಾನು ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಹೀರೆಕಾಯಿ ಮತ್ತೆ ಬಸ್ಗೆ ಸೊಪ್ಪನ್ನ ಹಾಕ್ಬಿಟ್ಟು ನಾನು ಅಕ್ಕಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಸೊ ಅಕ್ಕಿಯಲ್ಲಿ ಕಾರ್ಬೋಹೈಡ್ರೇಟ್ ಎಷ್ಟಿರುತ್ತೋ ನಮಗೆ ಒಂದು 100 ಗ್ರಾಮ್ ಅನ್ನದಲ್ಲಿ ನಮಗೆ 6 ಗ್ರಾಮ್ ಅಷ್ಟು ನಮಗೆ ಪ್ರೋಟೀನ್ ಕೂಡ ಸಿಗುತ್ತೆ ಆಯ್ತಾ. ನಾವು ಹಾಗಂತ ಅಕ್ಕಿನ ಸಂಪೂರ್ಣವಾಗಿ ಬಿಡಕ್ಕೂ ಆಗಲ್ಲ ಅಲ್ವಾ, ಯಾಕಂದ್ರೆ ನಾವು ಚಿಕ್ಕ ವಯಸ್ಸಿಂದನೂ ಅದನ್ನೇ ತಿನ್ಕೊಂತ ಬಂದಿರೋದು. ಈ ತರ ಸಾಲ ಅಕ್ಕಿ ರೊಟ್ಟಿ ಇದನ್ನೆಲ್ಲ ನನ್ನ ಹಸ್ಬೆಂಡಿಗಂತೂ ತುಂಬಾನೇ ಇಷ್ಟ ಆಗುತ್ತೆ, ಅವರಿಗೋಸ್ಕರನೇ ಮಾಡ್ತಿರೋದು. ಹಾಗಂತ ನಾನ್ ತಿನ್ನಲ್ಲ ಅನ್ಕೊಂಬೇಡಿ, ನಾನು ಅದನ್ನೇ ತಿಂತಾ ಇದ್ದೀನಿ. ಸೊ ಇದಕ್ಕೆ ನಾನು ಸಬ್ಬಸಿಗೆ ಸೊಪ್ಪು, ಹಸಿಮೆಣಸು ಮತ್ತೆ ಎರಡೇನೋ ಹೀರೆಕಾಯಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಆಯ್ತಾ. ಇದನ್ನೆಲ್ಲವೂ ಅಕ್ಕಿ ಹಿಟ್ಟಿಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ರೊಟ್ಟಿ ಹದಕ್ಕೆ ಕಲ್ಸ್ಕೊಂಡು ಇಟ್ಕೊಳೋದಷ್ಟೇ. ನಂತರ ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡು ರೊಟ್ಟಿ ತರ ನಾವು ಅದನ್ನ ತಟ್ಬಿಟ್ರೆ ಆಯ್ತು. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮಗೆ ರೊಟ್ಟಿ ಮಾಡೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಅದಕ್ಕೆ ನಾನು ಹೀರೆಕಾಯಿ ಮತ್ತೆ ಹಸಿಮೆಣಸು ಸ್ವಲ್ಪ ಕಾಯಿ ತುರಿ ಹಾಕೊಂಡ್ಬಿಟ್ಟು ಚಟ್ನಿ ಮಾಡ್ಕೊಂಡಿದ್ದೆ. ಫೈನಲಿ ರೊಟ್ಟಿ ಈ ತರ ಬಂದಿತ್ತು. ರೊಟ್ಟಿ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಟೇಸ್ಟಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು. 4 ರೊಟ್ಟಿ ತಿನ್ನೋರು ನಾರ್ಮಲ್ ರೊಟ್ಟಿನ ಇದನ್ನ 2 ತಿಂದ್ರೆ ಸಾಕು, ಹೊಟ್ಟೆ ತುಂಬೋಗುತ್ತೆ. ನಾನು ಇವತ್ತು ಚಿಕ್ಕ ಚಿಕ್ಕದಾಗಿರುವಂತ 2 ರೊಟ್ಟಿ ತಗೊಂಡಿದ್ದೆ ಆಯ್ತಾ. ಇನ್ನು ಫಸ್ಟ್ ಬೆಳಗ್ಗಿನ ಕಷಾಯಕ್ಕೆ ಅಂತ ಹೇಳಿ ಒಂದು ಪಾತ್ರೆಯಲ್ಲಿ 1.5 ಲೋಟದಷ್ಟು ನೀರಿಗೆ 1 ಸ್ಪೂನ್ ಅಷ್ಟು ಸೋಂಪು ಕಾಳು ಮತ್ತೆ ಜೀರಿಗೆ ಮತ್ತೆ ನಾನು ಧನಿಯಾ ಕಾಳನ್ನ ಹಾಕಿ ಅದಕ್ಕೆ ಒಂದ್ ಸ್ವಲ್ಪ ಚಕ್ಕೆ ತುಂಡನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಕುಡ್ದಿದ್ದಾಯ್ತು. ನಾನ್ ನಿಮ್ಗೆ ಈ ಕಷಾಯದ ಬಗ್ಗೆ ತುಂಬಾ ಸಲ ಹೇಳಿದೀನಿ. ಇದು ನಮ್ಮ ಡೈಜೆಷನ್ ಪವರ್ನ ತುಂಬಾ ಚೆನ್ನಾಗಿ ಇನ್ಕ್ರೀಸ್ ಮಾಡುತ್ತೆ. ಇದರಿಂದ ನನ್ಗಂತೂ ತುಂಬಾನೇ ವರ್ಕ್ ಆಗಿದೆ. ನೀವು ಖಂಡಿತ ಇದನ್ನ ನಾರ್ಮಲ್ ಆಗಿರೋರಂತೂ ಖಂಡಿತ ಕುಡಿಬೋದು. ನಾನು ಹಾಕಿದ್ದ ನಿನ್ನೆಯ ವಿಡಿಯೋದಲ್ಲಿ ನನ್ಗೆ ಒಬ್ರು ಮೇಡಮ್ ಕ್ವಶನ್ ಕೇಳಿದ್ದಾರೆ, ಮೇಡಮ್ ನೀವು ಟೀ ಕಾಫಿ ಮತ್ತೆ ಸ್ವೀಟ್ ನ ತಗೊಳ್ಳೋದಿಲ್ವಾ ಅಂತ ಹೇಳಿ. ಮೇಡಮ್, ಫಸ್ಟ್ ಆಫ್ ಆಲ್ ನೀವು ನನ್ನ ವಿಡಿಯೋನ ನೋಡಿ ನನಗೆ ಕಮೆಂಟ್ ಮಾಡಿದಕ್ಕೆ thank you so much. And ಏನು ಅಂದ್ರೆ ಚಿಕ್ಕ ವಯಸ್ಸಿಂದ ನಮ್ಗೆ ಟೀ ಅಭ್ಯಾಸನೇ ಇಲ್ಲ ಆಯ್ತಾ. ಟೀ ಮತ್ತೆ ಕಾಫಿ ಎರಡರದ್ದು ಅಭ್ಯಾಸ ಇಲ್ಲ. ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಟೀನ ನಾನು ಇದುವರೆಗೂ ಟೇಸ್ಟೇ ಮಾಡಿಲ್ಲ. ನಮ್ಮ ಮನೇಲಿ ಅಪ್ಪ ಅಮ್ಮ ತುಂಬಾನೇ ಟೀ ಕುಡಿಯೋರು. ಅವ್ರಿಗೆ ನಾವು ಎನಿ ಟೈಮ್ ಟೀ ಮಾಡ್ಕೊಟ್ಟು ಮಾಡ್ಕೊಟ್ಟು ಏನೋ ಗೊತ್ತಿಲ್ಲ, ಆ ಫ್ಲೇವರ್ ಇವತ್ತಿಗೂ ನನ್ಗೆ ಮತ್ತೆ ನನ್ನ ತಂಗಿಗೆ ನಮ್ಗಿಬ್ರಿಗೂ ಟೀನೇ ಇಷ್ಟ ಇಲ್ಲ. ಕಾಫಿನ ಶೃಂಗೇರಿಗೆ ಬಂದ್ಮೇಲೆ ಅಪರೂಪಕ್ಕೆ ಮಳೆಗಾಲದಲ್ಲಿ ಬೆಲ್ಲದ ಕಾಫಿ ಮಾಡಿ ನಾನು ಕುಡಿತೀನಿ, ಬಟ್ ತುಂಬಾ ರೇರ್ ಆಯ್ತಾ. ಇನ್ನು ಸ್ವೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನನಗೂ ಸ್ವೀಟ್ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಬಟ್ ವೆಯ್ಟ್ ಲಾಸ್ ಮಾಡಬೇಕು ಅಂತಂದ್ರೆ ಸ್ವೀಟ್ಸ್ನ ಸ್ವಲ್ಪ ಮಟ್ಟಿಗೆ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಬಟ್ ತಿಂತೀನಿ, ಪೂರ್ತಿಯಾಗಂತೂ ಖಂಡಿತ ಬಿಟ್ಟಿಲ್ಲ, ಬಿಡೋಕ್ ಆಗೋದು ಇಲ್ಲ ನಮ್ಮ ಕೈಯಲ್ಲಿ. ಇನ್ನು ತುಂಬಾ ದಿನ ಆಗಿತ್ತು ಅಂತ ಹೇಳಿ ಶೃಂಗೇರಿ ಟೆಂಪಲ್ ಬಂದಿದ್ದೀವಿ ಆಯ್ತಾ. ನಾವು ದೇವಸ್ಥಾನಕ್ಕೆ ಬಂದು ತುಂಬಾ ದಿನ ಆಗೋಗಿತ್ತು. ಆಗ ಸ್ಕೂಲ್ಗೆ ಹೋಗಿದ್ದಾನೆ, ಪಾಪನ್ ಕರ್ಕೊಂಡು ಬಂದ್ವಿ, ನಾನು ನನ್ನ ಮನೆಯವರು ಬಂದ್ವಿ. ತಮ್ಮನು ನಮ್ಮ ಜೊತೆಗೆ ಬಂದಿದ್ದ, ಅವನೇ ವಿಡಿಯೋ ಮಾಡ್ತಿರೋದು.
ಮಳೆ ತುಂಬಾನೇ ಇತ್ತು, ಮಧ್ಯ ಮಧ್ಯೆ ಸ್ವಲ್ಪ ಗ್ಯಾಪ್ ಇತ್ತಲ್ಲ ಅಂತ ಹೇಳಿ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಒಳಗಡೆ ಮೊಬೈಲ್ ಅಲೋ ಇಲ್ಲ, ಅದಕ್ಕೆ ಇಲ್ಲಿವರೆಗೂ ಮಾತ್ರ ತೋರ್ಸೋಕ್ಕಾಗತ್ತೆ. ಹಂಗಿದ್ರು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಒಂದ್ ಫೋಟೋ ತಗೊಂಡ್ವಿ ನಾನು, ನಮ್ಮ ಮನೆಯವರು, ನಮ್ಮ ಪಾಪ. ನಮ್ಮ ಶೃಂಗೇರಿ ದೇವಸ್ಥಾನಕ್ಕೆ ಯಾರಾದ್ರೂ ಭೇಟಿ ಕೊಟ್ಟಿಲ್ಲ ಅಂದ್ರೆ ಪ್ಲೀಸ್ ಒಂದ್ಸಲ ಬನ್ನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ನೀವು ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀರಾ. ನಮ್ಮ ಶೃಂಗೇರಿ ಅಂತಂದ್ರೆ ಗೊತ್ತಲ್ಲ, ಒಂದು ಐತಿಹಾಸಿಕ ಸ್ಥಳ. ಅಲ್ಲಿಂದ ನಾವು ಹೊರಟಿದ್ದು ಶೃಂಗೇರಿಯಿಂದ ಮಂಗಳೂರಿಗೆ ಹೋಗೋ ರೋಡಲ್ಲಿ ದುರ್ಗಾ ದೇವಸ್ಥಾನ ಅಂತ ಒಂದು ಊರಿದೆ. ಅಲ್ಲಿ ದುರ್ಗಾ ದೇವಸ್ಥಾನನೇ ಒಂದು ಟೆಂಪಲ್ ಇದೆ ಆಯ್ತಾ. ಅಲ್ಲಿಗೆ ನಾವು ಪ್ರತಿ ಸಲ ಹೋಗ್ತಿರ್ತೀವಿ. ನಾವು ಶೃಂಗೇರಿ ಮಠಕ್ಕೆ ಹೋದಾಗೆಲ್ಲ ಹೋಗೋಣ ಅಂತ ಅನಿಸ್ತು ಇವತ್ತು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಎಷ್ಟ್ ಚೆನ್ನಾಗಿದೆ ಅಂದ್ರೆ ಅಲ್ಲಿನ ವೈಬ್ಸು, ಸುತ್ತಲೂ ಪ್ರಕೃತಿ ಆಯ್ತಾ, ಮಧ್ಯದಲ್ಲಿ ಒಂದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಹೀಗೆ ನಮ್ ಶೃಂಗೇರಿ ಸುತ್ತಮುತ್ತ 110ಕ್ಕಿಂತನೂ ಹೆಚ್ಚು ದೇವಸ್ಥಾನಗಳಿದೆ. ಎಲ್ಲದಕ್ಕೂ ಭೇಟಿ ಮಾಡ್ತಾ ಹೋದ್ರೆ ತುಂಬಾ ದಿನಗಳೇ ಬೇಕಾಯ್ತಾ. ಇನ್ನು ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವ್ ಅಲ್ಲಿಂದ ಹೊರಟ್ವಿ. ತರಕಾರಿಗಳು ಎಲ್ಲಾನು ಖಾಲಿ ಆಗಿತ್ತಾಯ್ತಾ. ಮಾರ್ಕೆಟ್ಗೆ ಹೋಗಿ ಒಂದಿಷ್ಟು ತರಕಾರಿಗಳನ್ನೆಲ್ಲ ತಗೊಂಡ್ ಮನೆಗೆ ಹೋಗೋಣ ಅಂತ ಹೇಳಿ ಮಾರ್ಕೆಟ್ ಬಂದಿದ್ದೀನಿ. ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತಂದ್ರೆ ಮೇಯ್ನ್ ತರಕಾರಿಗಳು ಬೇಕೇ ಬೇಕು. ಜೊತೆಗೆ ಸ್ವಲ್ಪ ಹಣ್ಣುಗಳು ಇರಬೇಕಾಗುತ್ತೆ. ನಮಗೆ ತುಂಬಾ ರೇರಾಗಿ ಸಿಗುವಂಥ ತರಕಾರಿನ ಹುಡ್ಕೋದಕ್ಕಿಂತ ನಮ್ಮ ಸುತ್ತಮುತ್ತ ಇಲ್ಲಿ ಬೆಳೆಯುವಂಥ ತರಕಾರಿಗಳು, ಹಣ್ಣುಗಳಿಗೆ ನಾವು ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಯಾಕಂದ್ರೆ ತುಂಬಾ ಕಾಸ್ಟ್ಲಿಯಷ್ಟು ಹುಡುಕ್ತಾ ಹೋಗೋದಕ್ಕಿಂತ ಈ ಬ್ರೋಕ್ಲಿ ಅದೆಲ್ಲ ನಮ್ಗೆ ಇಲ್ಲಿ ಸಿಗಲ್ಲ ಆಯ್ತು. ಹಂಗಿದ್ನೆಲ್ಲ ನಾವು ಹುಡುಕ್ತಾ ಬೆಂಗಳೂರಿಗೆ ಅಲ್ಲೆಲ್ಲ ಹೋಗೋಕ್ಕಾಗುತ್ತಾ? ಇಲ್ಲಿ ನಮ್ಮ ಲೋಕಲಲ್ಲಿ ಬೆಳೆಯುವಂಥ ತರಕಾರಿಗಳಿಂದ ನಾವು ಹೆಚ್ಚು ಇಂಪಾರ್ಟೆನ್ಸ್ ಕೊಟ್ಟು ತಗೊಂಡು ಅದ್ರಲ್ಲಿ ನಮ್ಮ ಹೆಲ್ತ್ ನಾವು ಹೆಂಗೆ ಕಾಪಾಡ್ಕೊಬೋದು ಅಂತ ಹೇಳಿ ನಾವು ಥಿಂಕ್ ಮಾಡ್ಬೇಕಾಗತ್ತೆ. ಇದು ನಮ್ಮ ರೆಗ್ಯುಲರ್ ಶಾಪ್ ಆಯ್ತಾ, ನಾವು ಅಲ್ಲೇ ಯಾವಾಗ್ಲೂ ತರಕಾರಿನ ತಗೊಳ್ಳೋದು. ಇನ್ನು ಮನೆಗೆ ಬಂದು ಅದನ್ನೆಲ್ಲ ಜೋಡಿಸಿಟ್ಕೋತಾ ಇದ್ದೀನಿ. ನಾವು ಈ ತರ ತರಕಾರಿಗಳನ್ನ ತಂದು ಬರೀ ಜೋಡಿಸಿಟ್ಕೊಂಡ್ ಬಿಟ್ರೆ ಸಾಕಾಗೋದಿಲ್ಲ, ಅದನ್ನ ಪ್ರತಿಯೊಂದನ್ನು ಕೂಡ ನಾವು ಉಪಯೋಗಿಸ್ಬೇಕಾಗತ್ತೆ. ನಾಳೆಯಿಂದ ಬರುವಂತ ಎಲ್ಲಾ ವಿಡಿಯೋಗಳಲ್ಲೂ ಕೂಡ ಇನ್ನು ಒಳ್ಳೆ ಒಳ್ಳೆ ವೆಯ್ಟ್ ಲಾಸ್ ರೆಸಿಪಿಗಳನ್ನ ತೋರಿಸ್ಬೇಕು ಅಂತ ಲಿಸ್ಟ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ನೆಕ್ಸ್ಟ್ ಬರೋ ಯಾವ ವಿಡಿಯೋನು ಕೂಡ ಮಿಸ್ ಮಾಡದೆ ನೋಡಿ ಆಯ್ತಾ. ನಾವು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಬರೀ ಸಲಾಡು, ತರಕಾರಿ, ಸೊಪ್ಪು ಇವುಗಳನ್ನ ಮಾತ್ರ ತಿನ್ನೋದು, ಈ ಥರ ಮಾಡೋದ್ರಿಂದ ನಮ್ಮ ಆರೋಗ್ಯ ಹಾಳಾಗತ್ತೆ ಹೊರತು ಬೇರೆ ಏನು ಪ್ರಯೋಜನ ಆಗೋದಿಲ್ಲ. ಒಳ್ಳೆ ಒಳ್ಳೆ ಆಹಾರ ತಿನ್ನೋದ್ರ ಜೊತೆಗೆ ಚೆನ್ನಾಗಿ ನಿದ್ರೆ ಕೂಡ ಮಾಡ್ಬೇಕಾಗತ್ತೆ. 7ರಿಂದ 8 ಅವರ್ ನಾವು ಚೆನ್ನಾಗಿ ನಿದ್ರೆ ಮಾಡಬೇಕು. ಮೊಬೈಲ್ ಬಳಕೆನ ಸ್ವಲ್ಪ ಕಡಿಮೆ ಮಾಡಬೇಕು. ಜೊತೆಗೆ ನೀರನ್ನ ಚೆನ್ನಾಗಿ ಕುಡಿಬೇಕಾಗತ್ತೆ. ನಾವು ನೀರು ಎಷ್ಟು ಚೆನ್ನಾಗಿ ಕುಡಿತೀವೋ ನಮ್ಮ ಆರೋಗ್ಯ ಅಷ್ಟು ಚೆನ್ನಾಗಿರುತ್ತೆ. ಸ್ಕಿನ್ ಚೆನ್ನಾಗಾಗಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ನೀವು ಬೇಕಾದ್ರೆ ಹೋಗಿ ಡಾಕ್ಟರ್ಸ್ನ ಕೇಳಿ ನೋಡಿ. ಅವರು ಫಸ್ಟ್ ಹೇಳೋದು ನೀವು ನೀರು ತುಂಬಾ ಚೆನ್ನಾಗಿ ಕುಡೀರಿ ಅಂತ ಹೇಳಿ. ಅಂದ್ರೆ ನಾವು ನೀರು ಎಷ್ಟು ಚೆನ್ನಾಗಿ ಕುಡಿತೀವೋ ಆ ನೀರು ನಮ್ಮ ಬಾಡಿನ ಅಷ್ಟು ಕ್ಲೆನ್ಸ್ ಮಾಡುತ್ತೆ, ಅಷ್ಟು ಕ್ಲೀನ್ ಮಾಡುತ್ತೆ. ನಾವು ಎಷ್ಟು ಯೂರಿನ್ ಪಾಸ್ ಮಾಡ್ತೀವಿ, ಎಷ್ಟು ಸ್ವೆಟ್ ಆಗ್ತೀವಿ, ನಮ್ಮ ಬಾಡಿ ಅಷ್ಟು ಗ್ಲೋ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನೀವು ಅದನ್ನ ಅಬ್ಸರ್ವ್ ಮಾಡಿ ನೋಡಿ ಆಯ್ತಾ. ಕೆಲವರು ವೆಯ್ಟ್ ಲಾಸ್ ಮಾಡಿರೋರ್ನ ನಾನು ನೋಡಿದ್ದೀನಿ, ಮೀಟ್ ಮಾಡಿದ್ದೀನಿ, ಅವರೊಟ್ಟಿಗೆ ಮಾತಾಡಿದ್ದೀನಿ ಕೂಡ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಊಟ ಮಾಡೋದನ್ನ ತುಂಬಾ ಕಡಿಮೆ ಮಾಡ್ಬಿಡ್ತಾರೆ, ಹೆಲ್ದಿ ಆಗಿರುವಂತ ಫುಡ್ನ ತಗೊಳ್ಳೋದಿಲ್ಲ. ಅದಕ್ಕೆ ಅವ್ರ ರಿಸಲ್ಟ್ ಹೇಗಿರುತ್ತೆ ಅಂದ್ರೆ ಅವರು ವೆಯ್ಟ್ ಲಾಸ್ ಆಗಿರ್ತಾರೆ, ಸ್ಲಿಮ್ ಆಗಿರ್ತಾರೆ, ಬಟ್ ಏನು ಅಂದ್ರೆ ಪೇಷಂಟ್ ತರ ಕಾಣ್ತಿರ್ತಾರೆ, ತುಂಬಾ ಏಜ್ಡ್ ಪರ್ಸನ್ ತರ ಕಾಣ್ತಿರ್ತಾರೆ. ಬಟ್ ನಮ್ಮ ಇಂಟೆನ್ಷನ್ ಅದಲ್ಲ ಅಲ್ವಾ. ನಮ್ಮ ಇಂಟೆನ್ಷನ್ ಏನು, ನಾವು ಸ್ಲಿಮ್ ಆಗ್ಬೇಕು, ಜೊತೆಗೆ ಹೆಂಗಾಗಿ ಕಾಣ್ಬೇಕು, ಅದಲ್ಲದೆ ನಮ್ಮ ಹೆಲ್ತ್ ಕೂಡ ತುಂಬಾನೇ ಚೆನ್ನಾಗಿರ್ಬೇಕು ಅಂತ. ಎಕ್ಸಸೈಸು, ವ್ಯಾಯಾಮವನ್ನ ಮಿತವಾಗಿ ಮಾಡ್ಕೊಳ್ಬೇಕು. ತುಂಬಾ ಜಾಸ್ತಿ ಒಂದೇ ದಿನ ನಾನು ಸಣ್ಣಕ್ಕಾಗ್ಬಿಡ್ತೀನಿ ಅಂತ ಹೇಳಿ ಗಂಟೆಗಟ್ಟಲೆ ನಾವು ಎಕ್ಸಸೈಸ್ ಮಾಡೋದು ಕೂಡ ನಮ್ಮ ಹೆಲ್ತಿಗೆ ಒಳ್ಳೇದಲ್ಲ.
ಎಲ್ಲವೂ ಲಿಮಿಟಾಗಿರಬೇಕು. ಹಾಗೆ ಊಟ ತಿಂಡಿನೂ ಅಷ್ಟೇ, ನಮಗೆ ಎಷ್ಟು ಬೇಕು, ನಮಗೆ ಎಷ್ಟು ಕ್ಯಾಲರಿ ಬೇಕು ಅನ್ನೋದನ್ನು ನಾವು ಫಸ್ಟು ಐಡೆಂಟಿಫೈ ಮಾಡಿಕೊಂಡು ನಮ್ಮ ಬಾಡಿಗೆ ಈಗ 1200 ಕ್ಯಾಲರಿ ಬೇಕಾಗಿರುತ್ತೆ ಒಂದು 70 kgs ಅಂಥವ್ರಿಗೆ ಅಂತ ಅಂದ್ಕೊಳ್ಳಿ. ಅವರು ಒಂದು 1200 ಅಂದರೆ ಒಂದು 800, ಒಂದು ಇಲ್ಲ ಅಂದರೆ ಒಂದು 900 ಕ್ಯಾಲೋರೀಸ್ನ ತೊಗೊಂಡ್ರೆ ಅವ್ರದ್ದು ವೆಯ್ಟ್ ಕಡಿಮೆ ಆಗ್ತಾ ಬರುತ್ತೆ. ಇಲ್ಲ ಅವರು 1200 ಕ್ಯಾಲ್ರಿಗಿಂತ ಅವ್ರು 3000 4000 ಕ್ಯಾಲ್ರಿ ತಗೊಳ್ತಾ ಹೋದರು ಅಂತ ಅಂದರೆ ಅವ್ರದ್ದು ವೆಯ್ಟು ರೆಡ್ಯೂಸ್ ಆಗೋದೇ ಇಲ್ಲ, ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನಾವು ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ಸೈಂಟಿಫಿಕ್ ಆಗಿ ಪ್ರತಿಯೊಂದನ್ನು ಯೋಚನೆ ಮಾಡಿ ವೆಯ್ಟ್ ಲಾಸ್ ಮಾಡಬೇಕಾಗುತ್ತೆ. ಇದು ನನ್ನ ಇವತ್ತಿನ ಮಧ್ಯಾಹ್ನದ ಊಟ. ನಾನು ಮೀನು ಜಾಸ್ತಿ ತೊಗೊಂಡಿದ್ದೀನಿ. ಇದಾದ್ಮೇಲೆ ಇನ್ನೊಂದು ಸ್ವಲ್ಪ ರೈಸ್ ಹಾಕೊಂಡು ತಿಂದೆ ಆಯ್ತಾ. ಅರ್ಧ ಹೊಟ್ಟೆ ಎಲ್ಲ ಪೂರ್ತಿ ತಿನ್ನೋಕ್ಕಾಗಲ್ಲ, ಬಟ್ ನಾನು ಮುದ್ದೆ ಮಾಡ್ಕೊಬೇಕಾಗಿತ್ತು, ಆಗಿಲ್ಲ ಇವತ್ತು. ಇದು ನನ್ನ ಮಧ್ಯಾಹ್ನದ ಊಟ ಆಗಿತ್ತು. ಅದಾದ್ಮೇಲೆ ಸಂಜೆ 5 ಗಂಟೆಗೆ ನಾನು ನಿಮಗೆ ಮೊನ್ನೆ ಹೇಳಿದ್ದೆ, ಇದು ನಾಟಕದಲ್ಲಿ ನನಗೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಸೊ ಅದು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ಆ ಪ್ರಾಕ್ಟೀಸ್ಗೆ ಹೋಗಬೇಕಾಗಿತ್ತು, ಅದಕ್ಕೆ ಅಂತ ರೆಡಿಯಾಗಿ ಹೊರಟಿದ್ದೀನಿ ನಾನು ಮತ್ತು ನನ್ನ ಮಕ್ಕಳು. ನಮ್ಮದು ವೆಯ್ಟ್ ಲಾಸ್ ಅಂದರೆ ಯಾವ್ದು ಗೊತ್ತಾ? ನಮ್ಮನ್ನು ನೋಡೋದವರು ಫಸ್ಟು ನಮ್ಮನ್ನು ನೋಡಿದ ತಕ್ಷಣವೇ ಅವರು ಐಡೆಂಟಿಫೈ ಮಾಡಬೇಕು, ನೀವು ವೆಯ್ಟ್ ಲಾಸ್ ಆಗಿದ್ದೀರಾ ಅಂತ ಹೇಳಿ. ಕರೆಕ್ಟ್ ತಾನೆ? ನನಗೆ ಅದು ಆ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ. ನಿಮಗೇನಾದರೂ ಆ ಥರದ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇನ್ನು ನಾವು ಪ್ರಾಕ್ಟೀಸಿಗಂತ ಬಂದ್ವಿ. ಇದು ನಮ್ಮ ನಾಟಕದ ತಂಡ, ಬಟ್ ಎಲ್ಲರೂ ಬಂದಿಲ್ಲ, ಸ್ವಲ್ಪ ಜನ ಮಾತ್ರ ಬಂದಿದ್ದಾರೆ. ಸೊ ನಾನು ನಿಮಗೆ ಇದರ ಫೈನಲ್ ಔಟ್ಪುಟ್ ಹೇಗಿರುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಆಯಿತಾ. ಇನ್ನು ರಾತ್ರಿ ಮನೆಗೆ ಬಂದಮೇಲೆ ನಾನು ನಾಳೆ ಬೆಳಗ್ಗೆಗೆ ಏನು ಬೇಕೋ ಆ ಪ್ರಿಪ್ರೇಷನ್ ಎಲ್ಲ ಇವಾಗಲೇ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕಡಲೆಕಾಳು ಮತ್ತು ಸ್ವಲ್ಪ ಅಷ್ಟೇ ಶೇಂಗಾ ಮತ್ತು ಹೆಸರು ಕಾಳು ಇದಿಷ್ಟನ್ನು ಹಾಕಿ ನೆನೆಸಿ ಇಟ್ಕೋತಾ ಇದ್ದೀನಿ ಆಯಿತಾ. ಇದರಿಂದ ನಾನು ಏನು ರೆಸಿಪಿ ಮಾಡ್ತೀನಿ ಅನ್ನೋದನ್ನ ನಾನು ನಾಳಿನ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಇದಿಷ್ಟಕ್ಕೆ ನೀರು ಹಾಕ್ಬಿಟ್ಟು ನೆನೆಸಿಟ್ಕೊಂಡ್ಬಿಟ್ರೆ ಅದು ಬೆಳಗ್ಗೆಗೆ ನಾವು ಬೇಯಿಸುವಾಗ ಬೇಗ ಬೆಂದ್ಬಿಡುತ್ತೆ ಅಂತ ಅಷ್ಟೇ. ಕಾಳುಗಳನ್ನು ಹಾಕೋಕ್ಕೆ ಅಂತ ಮೆಜರ್ಮೆಂಟ್ ಇಟ್ಕೊಂಡಿರೋಂಥ ಸೌಟು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಸಣ್ಣದಾಗಿದೆ. ಅದನ್ನು ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಇನ್ನು ಬೆಳಗ್ಗೆಗೆ ಬಾದಾಮಿ ನೆನೆಸಿಟ್ಕೋತಾ ಇದ್ದೀನಿ, ಒಂದು ಸ್ವಲ್ಪ ಬಾದಾಮಿ ಅಷ್ಟೇ. ಇನ್ನು ನಾನು ರಾತ್ರಿ ಏನು ಊಟ ಅಂತ ಏನು ಮಾಡ್ಕೊಳಕ್ ಹೋಗ್ಲಿ. ಇವಾಗ ಮಲ್ಗೋದಕ್ಕಿಂತ ಮೊದಲು ಒಂದು ಲೋಟ ಬಿಸಿ ಬಿಸಿಯಾಗಿ ನೀರು ಕುಡಿಯೋಣ ಅಂತ ಹೇಳಿ ನಾನು ನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನಾನು ಯಾವುದೇ ರೀತಿ ಕಷಾಯ ಮಾಡ್ಕೊಂಡು ಕುಡಿತಾ ಇಲ್ಲ ಆಯ್ತಾ ಇವತ್ತು. ಇನ್ನು ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ರುಟೀನು. ನಾನು ನಾಳಿನ ವಿಡಿಯೋದಲ್ಲಿ ನಾನು ರೆಸಿಪಿಗಳನ್ನು, ವೆಯ್ಟ್ ಲಾಸ್ ರೆಸಿಪಿಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೀಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ರಿಗೂ thank you so much. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಳ್ಳೆ ವೆಯ್ಟ್ ಲಾಸ್ ರೆಸಿಪಿ ಮತ್ತು ಒಳ್ಳೆ ಟಿಪ್ಸ್ಗಳ ಜೊತೆಗೆ ಮತ್ತೆ ಸಿಗ್ತೀನಿ. Bye, take care.